ಪ್ರಸಂಗ.
ಕ್ರೂರ ಕಾಳಿಂಗನ ಪೆಡೆಯ ತುಳಿದು. ಕ್ರೂರ ಕಾಳಿಂಗನ.
ಏ, ಇಡಬಾರ. ಕಾಳಿಂಗ ಮರ್ದನದ ಪ್ರಕರಣವನ್ನು ನಾವು ಹೇಳುವುದಕ್ಕೆ ಮುಂದಾದವರು.
ಹೌದು.
ಈಗ ಒಂದು ದೃಶ್ಯಾವಳಿ ಕಣ್ಣಿಗೆ ಕಟ್ಟುವ ಹಾಗೆ ನಾವು ತೋರಿಸಬೇಕು ಅಂತಾದ್ರೆ ಅದರಲ್ಲಿ ಬರುವಂತಹ ದೃಶ್ಯಗಳು ಜನರ ಮನ ಮುಟ್ಟುವ ಹಾಗಿರಬೇಕು.
ಹೌದು, ದೃಶ್ಯ. ಹೌದು, ಮನ ಮುಟ್ಟುವ ಹಾಗೆ. ಸಹಜವಾಗಿರ್ಬೇಕು.
ಅಲ್ವಾ?
ಹೌದೌದು.
ಈಗ ಜನರ ಮನಸ್ಸನ್ನ ಇದು ಮುಟ್ಟಬೇಕು ಅಂತಾದ್ರೆ ಕೇವಲ ಕಾಳಿಂಗ ಮರ್ದನವನ್ನು ಮಾಡುವುದಕ್ಕೆ ಕಾಳಿಂಗನನ್ನು ನಾನು ಮೆಟ್ಟಿದ್ರೆ ಸಾಕಾಗುವುದಿಲ್ಲ.
ಆದ್ರೆ ಮತ್ತೆ?
ಮೆಟ್ಟುವುದಕ್ಕೊಬ್ಬ ಕಾಳಿಂಗ ಬೇಕ ಬೇಡ?
ಕಾಳಿಂಗ ಬೇಕು.
ಹೌದು.
ಯಾರು?
ಯಾರಿದ್ದಾರೆ?
ಇಷ್ಟೊತ್ತಿಗೆ ಕಾಳಿಂಗನ ಮಾಡುವರು ಯಾರು?
ಏಯ್, ಆಚೆ ಈಚೆ ಹುಡುಕುವುದು ಯಾಕೆ?
ಎಂತಕ್ಕೆ?
ನೀನೇ ಒಂದು ಕಾಳಿಂಗ ಮಾಡು ಮಾರಾಯ.
ಯಾರು?
ನೀನು.
ನಾನಾ?
ಹಾ.
ಹಾವ?
ಹೌದು.
ನಾನಾ?
ಅಲ್ಲ, ನೀನು ಹಾವು ಹೌದು, ಹಾಗಂತ ಕಾಳಿಂಗ ಎಲ್ಲ ದೊಡ್ಡ ಹೆಬ್ಬಾವು ಅನ್ಕೊಂಡ್ರು ನನಗೆ. ಆದ್ರೆ ಈಗ ಕಾಳಿಂಗ ಆಗ್ಬೇಕು ಅಂತ.
ನಾನು ಮೊದಲಾದ್ರೆ ನೀ ಹೇಳುವುದೇ ಬೇಡಿದ್ದಿತ್ತು, ಹಾವು ಹಾಕ್ಕೊಂಡೇ ಇರ್ತಿದ್ದೆ.
ಹಾ. ಹ್ಮ್.
ಆದ್ರೆ ಈಗ ಹಾಗಲ್ಲ.
ಹಾ.
ಈಗ ಹಾವು ಮಾಡ್ಬೇಕು.
ಆದ್ರೆ ಒಂದು, ನಿನಗೆ ಯಾವ್ದು ಸಮಸ್ಯೆ ಆಗುದಿಲ್ಲ. ಯಾಕೆ ಹೇಳು?
ಯಾಕೆ ಹೇಳು?
ಮೊದಲಿನ ಅಭ್ಯಾಸ ಉಂಟಲ್ಲ.
ಅಂದ್ರೆ ಅದೇ ರೀತಿಯ ಬೇಡ ಮರೆ.
ಒಮ್ಮೆ ನೆನಪು ಮಾಡ್ಕೊಂಡ್ರೆ ಆಯ್ತು. ಹಾ.
ಮತ್ತೆ ಅದನ್ನ ನೆನಪು ಮಾಡ್ಕೊಂಡ್ರೆ ನಂಗೆ ಮತ್ತೆ ಭಾಳ ಗಣಂತರವೇ ಅದು.
ಹ್ಮ್. ಈ ಕಾಳಿಂಗ ಮಾಡ್ತೀಯ ಇಲ್ಲ?
ಬೇಡ ಮರೆ.
ಮಾಡ.
ಇವತ್ತು ಒಂದು ಕ್ಷಣದ ಮಟ್ಟಿಗೆ.
ಒಂದು ಒಂದು ದಿನದ ಮಟ್ಟ.
ಒಂದೇ ಕ್ಷಣಕ್ಕಲ್ಲ.
ಒಂದೇ ಒಂದೇ ಒಂದು.
ಆಗಿತ್ತು.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕಾಳಿಂಗನ.
ಇಲ್ವಲ್ಲ, ಇಲ್ವಲ್ಲ. ಇದು ಕಾಳಿಂಗ ಇದ್ದಾಗಿಲ್ಲ ಮಾರಾಯ, ಎಲ್ಲೋ ಹೊಳೆ ಬದಿಯಲ್ಲಿ ತಿರುಗುವ ಒಳ್ಳೆ ಹಾವು ಇದ್ದಾಗ ಉಂಟು ಮಾರಾಯ.
ಮತ್ತಿದ್ದು ಇದು ನೀರಲ್ಲಿ ಸರಿ ಸರಿ ಮಾಡಿ.
ಸರಿ ಮಾಡು, ಸರಿ ಮಾಡು, ಸರಿ ಮಾಡು.
ಕ್ರೂರ ಕಾಳಿಂಗನ, ಕಾಳಿಂಗ, ಕ್ರೂರ ಕಾಳಿಂಗನ, ಕಾಳಿಂಗನ ಹೆಡೆಯನ್ನು ತುಳಿದ, ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ, ಹೆಡೆಯ ತುಳಿದು, ತುಳಿದು, ಹೆಡೆಯ ತುಳಿದು, ಹೆಡೆಯೋ ಹೆಡೆಯ ತುಳಿದು ಬಂದ ತೀರ ಕಾಣೆಲೆ ನಾನು.
ಕಾಳಿಂಗ ಸಾಕು ಒಳ್ಳೆ ಕಾಳಿಂಗ ಒಳ್ಳೆ
ಇದು ಕಾಳಿಂಗ ಬಹಳ ಒಳ್ಳೇದಾಗಿದೆ.
ಕಾಳಿಂಗ ಒಳ್ಳೆ. ಹೌದು.
ಇದು ನನಗಾಗಿ ಆಯ್ತು.
ಅಲ್ಲ, ಎಲ್ಲರೂ ನೋಡಿದ್ರಂತೆ.
ಪಾಪ ಈ ಹಳ್ಳಿಯವರಿಗೆ ಬೇಕಂತ ಬೇಕಾ ಬೇಡವಾ? ಬೇಕು ಬೇಕು.
ಕಾಳಿಂಗ
ಕಾಳಿಂಗ ಕಾಳಿಂಗ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯನು ತುಳಿದ, ಹೆಡೆಯನು ತುಳಿದ, ಹೆಡೆಯನು ತುಳಿದ ತೀರ ಕಾಣೆಲೆ ನಾನು.
ಅವ್ರು ನೋಡಿದ್ರಂತೆ.
ಇದು ಮುಂದಿದ್ದವರಿಗಾಯ್ತು, ಹಿಂದಿದ್ದವ್ರಿಗೆ ಬೇಕಾ ಬೇಡವಾ?
ಮುಂದಿದ್ದವ್ರಿಗೆ.
ಆ ಗಟ್ಟಿ ಹೇಳ್ಬೇಕು, ಮಾಡುದಿಲ್ಲ ನಾನು. ಹಾ, ಬೇಕು ಬೇಕು.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯನು ತುಳಿದು, ಹೆಡೆಯನು ತುಳಿದ ತೀರ ಕಾಣೆಲೆ ನಾನು.
ಅಣ್ಣ,
ಇದು ನೀವು ಮಾತಾಡ್ಲಿಕ್ಕಿಲ್ಲ.
ಕಾಳಿಂಗ ಅರ್ಧ ಸತ್ತೋಗಿ.
ಇರಿರು, ಅದು ಪೂರ್ತಿ ಸಾಯ್ಬೇಕು ನಮಗೆ.
ನೀ ಎಂತ ತಿಂತೀಯ ಮರೆ?
ಈ ಕಡೆ ಇದ್ದು ಗಂಡಸರಿಗಾಯ್ತು, ನಿಮ್ಗೆ ಬೇಕಾ ಬೇಡವಾ?
ಹೆಂಗ್ಸ್ರೀಗ ಬೇಡ.
ಬೇಕು ಬೇಕು. ಬಾ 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 ಬಾ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯನು ತುಳಿದು, ಹೆಡೆಯನು ತುಳಿದ, ಹೆಡೆಯನು ತುಳಿದು, ಹೆಡೆಯನು ತುಳಿದಂತ, ಹೆಡೆಯನು ತುಳಿದಂತ ತೀರ ಕಾಣೆಲೆ ನಾನು.
ಹೆಂಗಸ್ರು ಕಂಡ್ರ,
ನೋಡು,
ಹೆಂಗಸ್ರು ಕಂಡ್ರ ಕಂಡ್ರ.
ಇದು ಕಾಳಿಂಗನ ಬಾಲುವ ತಲೆ. ಅಲ್ಲ, ಇರ್ಲಿ, ಹೆಂಗಸರಿಗೆ ಆಯ್ತು, ಗಂಡಸರಿಗೆ ಆಯ್ತು.
ಹೆಂಗಸ್ರಿಗೆ
ಇಲ್ಲಿ ತೆರೆ ಹಿಡ್ಕೊಂಡು ನಿಂತಿದ್ದಾರೆ ನೋಡು.
ಅವ್ರು ನೋಡಿ ಆಯ್ತಾ?
ಇಲ್ಲ ಇಲ್ಲ, ಬೇಕಾ ಬೇಡ? ಬೇಕು ಬೇಕು ಬೇಕು.
ಬೇಕು ಬೇಕು.
ಬಾ ಬಾ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಎಡೆಯ ತುಳಿದು, ಎಡೆಯ ತುಳಿದು, ಎಡೆಯ ತುಳಿದು ತುಳಿದು ತುಳಿದು, ಎಡೆಯ ತುಳಿದು ಬಂದ ಧೀರ ಕಾಣಿಲೆ ನಾನು.
ಇಲ್ಲಿ ಬಾ.
ಎಲ್ಲಿದ್ಯಾ?
ಇಲ್ಲಿ ಇಲ್ಲಿ ಇಲ್ಲಿದ್ದೇನೆ, ಬಾ ಬಾ ಬಾ.
ಎಲ್ಲಿದ್ಯಾ?
ಇಲ್ಲಿ ಇಲ್ಲಿ, ಈಚೆ ಈಚೆ, ನಿನ್ನ ಬಲಕ್ಕೆ.
ಈಗ ಸ್ವರದೊಂದ್ ಕಡೆ ನೋಡುವುದೇ ಆಯ್ತು.
ಇಲ್ವಾ? ಇದು ಅವರಿಬ್ಬರಿಗಾಯ್ತು. ಅಲ್ಲಿ ಭಾಗವತರಿಗೆ ಹಿಮ್ಮೇಳದವರಿಗೆ ನಿನ್ನಾಗೆ ಬೇರೆ ಬೇರೆ ಮಾಡುವುದಿಲ್ಲ.
ಹಿಮ್ಮೇಳದವರಿಗೆ ಒಂದಾಗಬೇಕು.
ಅಲ್ಲ,
ಹಿಮ್ಮೇಳದವರಿಗೆ ಒಂದು.
ಎಲ್ಲರಿಗೂ.
ಅವರಿಗೆ ಆವಾಗ ಏನಾದ್ರು ವ್ಯವಸ್ಥೆ ಮಾಡುವಳು ಹೇಳಿದ್ರು.
ಹಾ.
ಈಗ ವ್ಯವಸ್ಥೆ ಮಾಡುವುದನ್ನು ತಗೊಳ್ಳುದೇ ಮತ್ತೆ ತಿರುಗಿ
ಅಲ್ಲ, ತೊಂದರೆ ಇಲ್ಲ, ನೀ ತಕೊಳ್ಳುವುದಾದ್ರೂ ಅಡ್ಡಿಲ್ಲ, ಒಮ್ಮೆ ಅವರಿಗೋಸ್ಕರ ಮಾಡಿ ಮಾಡು.
ಅವರಿಗೋಸ್ಕರ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯನು ತುಳಿದು, ಹೆಡೆಯನು ತುಳಿದಂದ, ಹೆಡೆಯನು ತುಳಿದಂದ, ಹೆಡೆಯನು ತುಳಿದಂದ ಧೀರ ಕಾಣಿಲೆ ನಾನು.
ಇಲ್ವಾ ಇಲ್ವಾ?
ಆಯ್ತು, ಈಗ ಎಲ್ಲನೂ ನೋಡಿ ಆಯ್ತು.
ನೀ ಇಷ್ಟು ಮಾಡಿದ್ರು ಒಂದು ನನಗೆ ಬೇಕಾದಾಗ ಆಗ್ಲಿಲ್ಲ. ಹಾಗಾಗಿ ನನಗೋಸ್ಕರ ನನಗೋಸ್ಕರ
ಹೌದಾ? ನೋಡು, ನಿನಗೆ ಬೇಕಾದಂಗೆ ಮಾಡುವುದಕ್ಕೆ ನಾನು ಮಕರಂದಲ್ಲ, ಅಲ್ಲ ಅಷ್ಟೊತ್ತಿಗೆ ಕಾಳಿಂಗ ನಾನು.
ಹಾ. ಹಾ. ಅಲ್ಲ, ತೊಂದರೆ ಇಲ್ಲ, ಇಲ್ವಾ? ನನಗೋಸ್ಕರ ಬಹುಜನರ ಅಪೇಕ್ಷೆಯ ಮೇರೆಗೆ ಮಂಗಳಕ್ಕೆ ಒಂದು ಬೇಕಾ ಬೇಡವಾ?
ಅಣ್ಣ ಅಣ್ಣ
ಬೇಕಾ ಬೇಡವಾ? ಹಾ? ನೋಡು ನೋಡು, ಅಲ್ಲಿ ನೋಡು, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನೋಡು ನೋಡು ನೋಡು.
ಅಣ್ಣ, ಏ ಮಂಗಳ ಅವ್ರು ಮಾಡ್ತಾರೆ.
ಇಲ್ಲ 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 ಇಲ್ಲ, ಬಾ ಬಾ ಬಾ, ಬಾ. ಏ ಬೇಡ ಬಾ ನಿಮ್ಮ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯನು ನಿನ್ನೆ, ಹೆಡೆಯನು ತುಳಿದಂದ, ಹೆಡೆಯನು ತುಳಿದಂದ, ಹೆಡೆಯನು ತುಳಿದಂದ ಧೀರ ಕಾಣಿಲೆಯೇ ನಾನು. ದೀನ ನೀನಾದರೆ ಆವಾಹಿಸಿಕೊಂಡು ಕರುಣಿಗಾರ ಹೋಗಯ್ಯ, ಹೋಗಯ್ಯ.
ಏನೇ ಆಗಲಿ ಮಾರಾಯ, ಕಾಳಿಂಗ ಮಾತ್ರ ಬಹಳ ಒಳ್ಳೇದಾಗಿದೆ. ಕೊನೆ ಒಂದು ಒಂದು ಪ್ರಯತ್ನ ಮಾಡುವ.
ಯಾರು ಯಾರು?
ಕೊನೆಯದು ಒಂದು ಅಭಿನಯ ಮಾತ್ರ ಬಿಟ್ಟೋಗಿದೆ, ಬಾ.
ಸರಿ, ಇದು ಒಂದು ಕೆಲಸ ಮಾಡ್ತೇನೆ.
ಏನು?
ಈಗ ಇನ್ನೊಂದು ಬಾರಿ ಅಂದ್ರೆ ನನ್ನ ಕುಟುಂಬದವರು ಎಲ್ಲರಿಗೂ ಹೇಳಿಕೆ ಬರ್ತದೆ.
ಹಾ. ಯಾಕೆ?
ಕೊನೆಗೆ ನನ್ನನ್ನು ಒಂದು ಹೊತ್ಕೊಂಡು ಹೋಗ್ಬೇಕಲ್ಲ.
ಹಾಗಾದ್ರೆ ಬೇಡ ಬಿಡು. ಹಿಂದೆ ನಂದಗೋಕುಲದಲ್ಲಿದ್ದಾಗ ಗೋವುಗಳನ್ನು ಕಾಯುತ್ತಾ ಇರುವವರು ನಾವು.
ಹಾ. ಹೌದೌದು.
ಕಾಯುವಂತಹ ಸಂದರ್ಭದಲ್ಲಿ ಆ ಗೋವುಗಳಿಗೆ ಆಯಾಸ ಆಯಿತು ಅಂತ ಆದ್ರೆ ನೀರನ್ನು ಉಣಿಸುವ ಪ್ರದೇಶ ಯಾವುದು ಕೇಳಿದ್ರೆ?
ಹಾ. ಯಾವುದು?
ಅದುವೇ ಕಾಳಿಂದಿ ನದಿ.
ಸರಿ.
ಕಾಳಿಂದಿ ನದಿಯಲ್ಲಿ ಪ್ರತಿನಿತ್ಯವೂ ನೀರನ್ನು ಕುಡಿಸುವವರು ನಾವು.
ಹಾ. ಹೌದೌದು.
ಆದ್ರೆ ಆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಆ ನೀರನ್ನು ಕುಡಿದಂತಹ ಗೋವುಗಳ ಜೊತೆಯಲ್ಲಿ ಗೋಪಾಲಕರು ಸಾವನ್ನು ಅನುಭವಿಸುವುದಕ್ಕೆ ಮುಂದಾದರು.
ಹಾ. ಪ್ರಜ್ಞೆ ತಪ್ಪಿ ಬಿದ್ದರು. ಹೌದು.
ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು ಎನ್ನುವ ಹಾಗೆ ತಿಳಿಯಬೇಕೆನ್ನುವ ಕಾರಣಕ್ಕೋಸ್ಕರವಾಗಿ ನೀರಿನಾಳಕ್ಕೆ ಇಳಿದವ ನಾನು.
ಹಾ. ಹಾ. ಹೌದು.
ನೀರಿನಾಳಕ್ಕೆ ಇಳಿದು ಅದರಲ್ಲಿ ಇರಬಹುದಾದಂತಹ ಕಾಳಿಂಗ ತನ್ನ ವಿಷವನ್ನ ಕಾರಿದ ಪರಿಣಾಮದಿಂದಲಾಗಿ ನಮ್ಮವರಿಗೆಲ್ಲ ಈ ಸ್ಥಿತಿ ಬಂತು ಎನ್ನುವುದನ್ನು ತಿಳಿದು ಆ ಕಾಳಿಂಗನ ಹೆಡೆಯನ್ನ ಹಿಡಿದು ಮೇಲಕ್ಕೆ ಎತ್ತಿ ಅದರ ತಲೆಯನ್ನ ಹತ್ತಿ ನಾಟ್ಯವನ್ನ ಮಾಡುವುದರ ಮೂಲಕವಾಗಿ ಕಾಳಿಂಗನನ್ನ ಮರ್ದಿಸಿದವ ನಾನು.
ಇಳಿದು. ಹಾ. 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 ಎತ್ತಿ. ಹತ್ತಿ. ಸರಿ ಸರಿ.
ಅಂತಹ ಮುರಳೀಧರ ಬಂದಿದ್ದಾನೆ ಅಂತೇಳಿ.
ಹಾ.